ಸಿಂಘಂ ಅಂತಲೇ ಖ್ಯಾತಿ ಗಳಿಸಿದ್ದ annamalai ತಮಿಳುನಾಡಿನಲ್ಲಿ ಹೆಬ್ಬುಲಿಯಂತೆ ಅಬ್ಬರಿಸಿದ್ರು. ಆದ್ರೆ ಪೊಲಿಟಿಕಲಿ ಅಷ್ಟು ಸಕ್ಸಸ್ ಆಗ್ಲಿಲ್ಲ. ಕಾರಣ ಅಲ್ಲಿನ ರಾಜಕಾರಣ is very different. ಆದ್ರೀಗ ಕರ್ನಾಟಕ ಪಾಲಿಟಿಕ್ಸ್ಗೆ ಕಾಲಿಡೋಕೆ annamalai ರೆಡಿಯಾಗಿದ್ದಾರೆ. ಇದರ ಮಧ್ಯೆ ಕೇಂದ್ರ ಸಚಿವರು ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ.
ತಮಿಳುನಾಡಿನಿಂದ ಎಕ್ಸಿಟ್, ದೆಹಲಿಗೆ ಶಿಫ್ಟ್. ಕರ್ನಾಟಕಕ್ಕೆ ಸಿಂಗಂ ಅಣ್ಣಾಮಲೈ ವಾಪಸ್. annamalai ಈ ಹೆಸರನ್ನ ಯಾರ್ ತಾನೇ ಕೇಳಿಲ್ಲ. ತಮಿಳುನಾಡಿನಲ್ಲಿ ಬಿಜೆಪಿ ಪಾರ್ಟಿಯನ್ನ ಕಟ್ಟೋಕೆ ಪಣ ತೊಟ್ಟಿದವರು, ಪಕ್ಷ ಸಂಘಟನೆ ಮಾಡೋಕೆ ಹೊಸ ರೂಪುರೇಷೆಗಳನ್ನ ತಯಾರಿ ಮಾಡ್ಕೊಂಡಿದ್ರು. ಆದ್ರೆ ಅಲ್ಲಿನ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿ annamalai ಅಷ್ಟು ಸಕ್ಸಸ್ ಕಾಣಲಿಲ್ಲ. ಇದೀಗ ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ನಡೆಯೋ ಚುನಾವಣೆಯಲ್ಲಾದ್ರೂ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿರೋ ಕೇಸರಿ ಪಡೆ ಎಐಎಡಿಎಂಕೆ ಜೊತೆ ಮೈತ್ರಿ ಮಾಡ್ಕೊಂಡಿದೆ. ಬಿಜೆಪಿ ಹೈಕಮಾಂಡ್ ಆಜ್ಞೆಯಂತೆ annamalai ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದಿದ್ದಾರೆ. ಆದ್ರೆ annamalai ಬೆಂಬಲಿಗರ ಮುಂದೆ what next ಅನ್ನೋ ಸವಾಲ್ ಕೂಡ ಇದೆ. ಈಗ ಅದಕ್ಕೆ ಸಖತ್ ಅಚ್ಚರಿಯ ಉತ್ತರ ಕೂಡ ಸಿಕ್ಕಿದೆ. ಅದುವೇ Delhi and Karnataka politics. S, annamalaiಗೆ ಉನ್ನತ ಸ್ಥಾನ ಕೊಡೋ ಭರವಸೆಯನ್ನ ನೀಡಿದ್ದ ಹೈಕಮಾಂಡ್ ಅದನ್ನ ಈಡೇರಿಸೋಕೆ ಹೊರಟಿದೆ. ಅಂದ್ಹಾಗೆ ವಿಜಯಸಾಯಿ ರೆಡ್ಡಿ ಅವರಿಂದ ತೆರವಾದ ರಾಜ್ಯಸಭಾ ಸ್ಥಾನ ಇದೀಗ annamalaiಗೆ ಒಲಿಯುವ ಸಾಧ್ಯತೆ ಇದೆ ಅಂತಲೇ ಹೇಳಲಾಗ್ತಿದೆ. ಮತ್ತೊಂದೆಡೆ ರಾಜ್ಯ ಬಿಜೆಪಿ ಮೇಲೆಯೂ ಕೂಡ ನಿಗಾ ಇಡೋ ಟಾಸ್ಕ್ ಅನ್ನ ಕೇಂದ್ರ ನಾಯಕರು annamalaiಗೆ ನೀಡೋ ಚಾನ್ಸಸ್ ಇದೆ ಅಂತಲೇ ಹೇಳಲಾಗ್ತಿದೆ. ಹೌದು, ರಾಜ್ಯ ಕೇಸರಿ ಪಾಳ್ಯದಲ್ಲಿ ಬಣ ಬಡಿದಾಟವೂ ಕೂಡ ಸೇರಿ ಒಂದಷ್ಟು ಮೇಜರ್ ಹಲ್ಚಲ್ ಶುರುವಾಗಿದೆ. ಇದು ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿದೆ. ಹೀಗಾಗಿ ರಾಜ್ಯದಲ್ಲಿ ಐಪಿಎಸ್ ಅಧಿಕಾರಿ ಆಗಿದ್ದ annamalaiಗೆ ಬಿಜೆಪಿ ಮೇಲೆ ನಿಗಾ ಇಡೋ ಟಾಸ್ಕ್ ಅನ್ನ ನೀಡೋದು ಒಳ್ಳೆಯದು ಅಂತಲೂ ಚಿಂತಿಸಿದೆ ಅಂತ ಹೇಳಲಾಗ್ತಿದೆ. ಒಟ್ನಲ್ಲಿ ತಮಿಳುನಾಡು ರಾಜಕೀಯದಲ್ಲಿ ಒಂದು ಹಂತಕ್ಕೆ ಸಂಚಲನ ಮೂಡಿಸಿದ್ದವರು annamalai. ಇದೀಗ ಮತ್ತೆ ಕರ್ನಾಟಕಕ್ಕೆ ಕಮ್ ಬ್ಯಾಕ್ ಮಾಡ್ತಾರೋ ಅಥವಾ ದೆಹಲಿಯಲ್ಲಿ ಉನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾರೋ ಅನ್ನೋ ಕ್ಯೂರಿಯಾಸಿಟಿ ರಾಜಕೀಯ ವಲಯದಲ್ಲಿ ಇದೀಗ ಹೆಚ್ಚಾಗಿದೆ. News desk, guarantee news.